ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಿಮಗೆ ಕಾಗೆಯ ಹಾಡು ಹಿಡಿಸುತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ ಅಂತಾನೆ ಹೇಳ್ತೀರಿ ಅಂತ ನನಗನಿಸುತ್ತೆ. ಈ ಜಗತ್ತಲ್ಲಿ ಯಾರಿಗಾದ್ರೂ ಕಾಗೆಯ ಹಾಡು ಹಿಡಿಸಬಹುದಾ ಅಂತ ಕೇಳಿದ್ರೂ ಕೂಡ ನೀವು ಸಂಕೋಚ ಪಟ್ಟೆ ಇರ್ಲಿಕ್ಕಿಲ್ಲ ಅಂತಾನೆ ಹೇಳಬಹುದು ಅಂತ ನನಗನಿಸುತ್ತೆ. ಆದರೆ ನನ್ನ ಅಭಿಪ್ರಾಯದ ಪ್ರಕಾರ ಇಲ್ಲಿ ಕಾಗೆಯ ಹಾಡನ್ನು ಇಷ್ಟಪಡುವವರೂ ಕೂಡ ಇರುತ್ತಾರೆ ಅಂತ ಇದೆ. ಕಾಗೆಯ ಹಾಡನ್ನ ಯಾರು ಇಷ್ಟಪಡ್ತಾರೆ ಕೇಳಿ. ಒಮ್ಮೆ ಒಂದು ಮರದಲ್ಲಿ ಕುಳಿತ ಕಾಗೆಯೊಂದು ತನಗತಾನೇ ಹಾಡ್ತಿರುತ್ತೆ. ಅದೇ ಮರದಲ್ಲಿ ಕೋಗಿಲೆಯೊಂದು ಕುಳಿತಿರುತ್ತೆ. ಆ ಕೋಗಿಲೆ ಕಾಗೆಗೆ ಹೇಳುತ್ತೆ, ಏ ಸುಮ್ಮನೆ ಯಾಕೆ ಕಷ್ಟ ತಗೊಳ್ತೀಯ, ಇಲ್ಲಿ ನಿನ್ನ ಹಾಡು ಕೇಳೋರು ಯಾರು, ಅದನ್ನು ಕೇಳಿ ಆನಂದ ಪಡೋರು ಯಾರಿದ್ದಾರೆ ಈ ಜಗತ್ತಲ್ಲಿ ಅಂತ ಕೋಗಿಲೆ ಕಾಗೆಗೆ ಹೇಳುತ್ತೆ. ಆ ಮಾತಿಗೆ ಕಾಗೆ ಅನ್ನುತ್ತೆ, ಯಾಕಿಲ್ಲ, ನನ್ನ ಹಾಡನ್ನು ಇಷ್ಟಪಡುವವರೂ ಕೂಡ ಇದ್ದಾರೆ, ಯಾಕಿಲ್ಲ ಅನ್ಕೊಳ್ತೀಯ ಅನ್ನುತ್ತೆ ಕಾಗೆ. ಯಾರಿದ್ದಾರೆ ತೋರಿಸು ನೋಡೋಣ ಅನ್ನುತ್ತೆ ಕೋಗಿಲೆ. ನಡಿ ತೋರಿಸ್ತೀನಿ ಅಂತ ಕಾಗೆ ಕೋಗಿಲೆಯನ್ನ ಕರೆದುಕೊಂಡು ಇನ್ನೊಂದು ಮರದ ಹತ್ರ ಹೋಗುತ್ತೆ. ಈಗ ನೋಡು ನನ್ನ ಹಾಡನ್ನ ಯಾರು ಇಷ್ಟಪಡ್ತಾರೆ ಅಂತ ಕಾಗೆ ಒಂದೇ ಸವನೆ ಹಾಡೋಕ್ ಶುರು ಮಾಡುತ್ತೆ. ಕಾಗೆಯ ಹಾಡು ಕೇಳಿ ಅದೇ ಮರದಲ್ಲಿಯ ಇನ್ನೊಂದು ಕಾಗೆ ಕುಣಿಯೋಕ್ ಶುರು ಮಾಡುತ್ತೆ. ಇದನ್ನ ನೋಡಿ ಕೋಗಿಲೆಗೆ ಸ್ವಲ್ಪ ಆಶ್ಚರ್ಯವೂ ಆಗುತ್ತೆ ಮತ್ತು ಸ್ವಲ್ಪ ಸಂದೇಹವೂ ಬರುತ್ತೆ. ಸಂದೇಹ ಪಟ್ಟು ಕೋಗಿಲೆ ಕಾಗೆಗೆ ಕೇಳುತ್ತೆ, ಈ ಕುಣಿಯುತ್ತಿರುವ ಕಾಗೆಗೂ ನಿನಗೂ ಏನಾದರೂ ಸಂಬಂಧ ಇರಬೇಕಲ್ಲ ಅಂತ ಕೇಳುತ್ತೆ. ಆಗ ಕಾಗೆ ಹೇಳುತ್ತೆ, ಹೌದು ಅವಳು ನಮ್ಮಮ್ಮ ಅಂತ ಹೇಳುತ್ತೆ ಕಾಗೆ. ಆ ಅಮ್ಮನಿಗೆ ಯಾವ ಮಕ್ಕಳ ಹಾಡು ಇಷ್ಟ ಆಗಲ್ಲ ಹೇಳು, ನಿಮ್ಮಮ್ಮ ಇರೋದ್ರಿಂದ ಅದು ಕುಣಿಯುತ್ತಿದೆ, ಇವರಿಗೆ ಬಿಟ್ಟು ತೋರಿಸು, ಬೇರೆ ಜಗತ್ತಲ್ಲಿ ಯಾರಾದರೂ ನಿನ್ನ ಹಾಡನ್ನು ಇಷ್ಟಪಡುವರಿದ್ದಾರಾ ಅಂತ ಕೋಗಿಲೆ ಅನ್ನುತ್ತೆ. ಆಗ ಕಾಗೆ ಕೋಗಿಲೆಯನ್ನ ಕರ್ಕೊಂಡು ಅದೇ ಊರಲ್ಲಿರುವಂತಹ ಮಹಾದೇವನ ಮಂದಿರಕ್ಕೆ ಹೋಗುತ್ತೆ. ಬೇರೆ ಒಬ್ಬರನ್ನಾದರೂ ತೋರಿಸು ಅಂದೆಯಲ್ಲ, ಈಗ ನೋಡು ಯಾರಿಗೆ ಇಷ್ಟ ಆಗುತ್ತೆ ಅಂತ ಕಾಗೆ ಮತ್ತೆ ಗೀತೆಯೊಂದನ್ನ ಹಾಡೋಕ್ ಶುರು ಮಾಡುತ್ತೆ. ಅದು ಎಂಥ ಗೀತೆ ಅಂದ್ರೆ ಭಕ್ತಿ ಗೀತೆಯನ್ನ ಹಾಡೋಕ್ ಶುರು ಮಾಡುತ್ತೆ. ಅದು ಹೇಗೆ ಹಾಡುತ್ತೆ ಅಂದ್ರೆ ಅದರ ಭಾವ ಮಂದಿರದೊಳಗಿನ ಮಹಾದೇವನಿಗೆ ತಲುಪುತ್ತೆ. ತಲುಪಿ ಸಾಕ್ಷಾತ್ ಮಹಾದೇವನೇ ಎದ್ದು ಕುಣಿಯೋಕ್ ಶುರು ಮಾಡ್ತಾನೆ ಬಂಧುಗಳೇ. ಆಗ ಕೋಗಿಲೆಗೆ ಅದನ್ನ ಕಂಡು ತುಂಬಾ ಆಶ್ಚರ್ಯವಾಗುತ್ತೆ. ಆಶ್ಚರ್ಯವಾಗಿ ಕಾಗೆಗೆ ಕೇಳುತ್ತೆ, ನಾನು ಇಷ್ಟೊಂದು ತಪ್ಪು ತಿಳುವಳಿಕೆಯಲ್ಲಿ ಇದ್ನಲ್ಲ, ನಿನ್ನ ಹಾಡನ್ನ ಯಾರೂ ಇಷ್ಟಪಡಲ್ಲ ಅನ್ಕೊಂಡಿದ್ನಲ್ಲ, ಇದಕ್ಕೇನು ಕಾರಣ, ನಿನ್ನ ಹಾಡನ್ನ ಇವರು ಯಾಕೆ ಇಷ್ಟಪಟ್ರು ಅಂತ ಕೋಗಿಲೆ ಕಾಗೆಗೆ ಕೇಳುತ್ತೆ. ಕಾಗೆ ಏನು ಹೇಳುತ್ತೆ ಕೇಳಿ ಬಂಧುಗಳೇ. ಈ ಜಗತ್ತಲ್ಲಿ ನನ್ನ ಹಾಡನ್ನು ಇಷ್ಟಪಡುವವರು ಇನ್ನೂ ಅದೆಷ್ಟೋ ಜನ ಇದ್ದಾರೆ. ಎಂಥವರಿಗೆ ನಮ್ಮ ಹಾಡು ಇಷ್ಟ ಆಗುತ್ತೆ ಅಂದರೆ, ಯಾರ ಮನಸ್ಸಲ್ಲಿ ನಮ್ಮ ಬಗ್ಗೆ ಪ್ರೀತಿ ಇದೆಯೋ, ನಮ್ಮ ಬಗ್ಗೆ ಕಾಳಜಿ ಇದೆಯೋ ಅಂಥವರಿಗೆ ನಮ್ಮ ಹಾಡು ಇಷ್ಟ ಆಗೇ ಆಗುತ್ತೆ. ನಿಮ್ಮಂಥವರೇನಿರ್ತಾರಲ್ಲ, ಮನಸ್ಸಲ್ಲಿ ನಮ್ಮ ಬಗ್ಗೆ ಮೊದಲೇ ದ್ವೇಷ ಕಟ್ಕೊಂಡು ತಿರಸ್ಕಾರ ಭಾವದಿಂದ ನೋಡ್ತಿರ್ತಾರೆ, ಅಂಥವರಿಗೆ ನಮ್ಮ ಹಾಡು ಇಷ್ಟ ಆಗೋಕೆ ಹೇಗೆ ಸಾಧ್ಯ ಅಂತ ಕಾಗೆ ಕೇಳುತ್ತೆ. ಇಷ್ಟು ಕೇಳಿದ್ದಕ್ಕೆ ಕೋಗಿಲೆ ಕೈ ಮುಗಿದು ನಿಲ್ಲುತ್ತೆ ಕಾಗೆಗೆ. ಧನ್ಯವಾದಗಳು.